ನೆಚ್ಚಿನ ಸೀರಾ ತಾಲೂಕಿನ ಇತಿಹಾಸಕಾರರನ್ನು ಮನದಾಳದಲ್ಲಿ ಸ್ಮರಿಸುತ್ತಾ, ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಹಕ್ಕೊತ್ತಾಯ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಿರಿಯರು ಕ್ಷೇತ್ರದ ಸುದೀರ್ಘ ರಾಜಕಾರಣದಲ್ಲಿ ಸುಮಾರು 40 ವರ್ಷಗಳ ಕಾಲ ಒಂದು ಸಕ್ರಿಯವಾಗಿ ರಾಜಕಾರಣದಲ್ಲಿರಂಥ ಮಾನ್ಯ ಶಾಸಕರು, ಸೋದರ ಸಮಾನರಾದ TB Jayachandra sir ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಈ ಒಂದು ತಾಲೂಕಿನ ಎಲ್ಲ ಗಣ್ಯಮಾನ್ಯರೇ ಹಾಗೂ ಪತ್ರಕರ್ತ ಸೋದರರೇ, ಸಮಾಜದ ಮುಖಂಡರೇ, ಸಾಕಷ್ಟು ಈಗ ರಾಜಣ್ಣನವ್ರು ಬರಬೇಕಾಗಿತ್ತು, ಸೋಮಣ್ಣನವ್ರು ಬರಬೇಕಾಗಿತ್ತು, ರಾಮನ್ ಸರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣದಿಂದ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಆದರೂ ಕೂಡ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವರ ಮೇಲೆ ಇದೆ ಅಂತೇಳಿ ಭಾವಿಸ್ತೀನಿ. ಅದಲ್ಲದೆ ನನ್ನ ವಾಲ್ಮೀಕಿ ಜನಾಂಗದ ಯುವ ಮುಖಂಡರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಒಂದು ವಾಲ್ಮೀಕಿ ಸಮಾವೇಶವನ್ನು ಭಾಳ ಶ್ರದ್ಧಾಪೂರ್ವಕವಾಗಿ ಆಯೋಜಿಸಿ ನೋಡಿದರೆ ಭಾಳ ಹೆಮ್ಮೆ ಅನ್ನಿಸ್ತದೆ. ನನಗೂ ಕೂಡ ಅವರು ಕರೆದ್ರು. ನಿಜವಾಗ್ಲೂ ಎಲ್ಲಿಂದ ಎಲ್ಲಿಗೆ, ನಾನು ರಾಯಚೂರು ಜಿಲ್ಲೆ, ಇಲ್ಲಿ ಸೀರಾ ತಾಲೂಕಿಗೆ ಏನು ನಂಟಪ್ಪ ಅಂತಂದರೆ, ನಾನೊಬ್ಬ ವಾಲ್ಮೀಕಿ ಸಮಾಜದ ಮಹಿಳೆ. ಮೊದಲನೇ ಸಲ ವಿಧಾನಸಭಾ ಸದಸ್ಯಳಾಗಿ ಆಯ್ಕೆಯಾಗಿದ್ದು, ಇಡೀ ರಾಜ್ಯಾದ್ಯಂತ ಎಲ್ಲ ನನ್ನ ವಾಲ್ಮೀಕಿ ಬಂಧುಗಳು, ಕುಲಬಾಂಧವರು, ಗುರುಗಳು ಎಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲರೂ ಬಹಳಷ್ಟು ಪ್ರೀತಿಯಿಂದ ಎಲ್ಲಿ ಹೋದ್ರೂ ಕರೆಮ್ಮ ಅಂತೇಳಿ ಭಾವನೆ ತೋರಿಸಿ ನನ್ನ ಕರೀತಾರೆ. ಯಾಕಂದರೆ ನಾನೇನು ದೊಡ್ಡ ರಾಜಕಾರಣಿ ಅಲ್ಲ, ನನಗೆ ಯಾವುದೇ ರಾಜಕೀಯ ಇತಿಹಾಸ ಇಲ್ಲ. ಸಾಮಾನ್ಯ ರೈತ ಕುಟುಂಬದ ಒಬ್ಬ ಸಾಮಾನ್ಯ ಹೆಣ್ಮಗಳು ನಾನು. ಅಂಥ ಮಹಿಳೆಯನ್ನ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಗೆದ್ದು ವಿಧಾನಸಭಾ ಪ್ರವೇಶ ಮಾಡಿದ ಮೇಲೆ ನಮ್ಮ ಇವರು ಜಾರಕಿಹೊಳಿ ಅಣ್ಣವ್ರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು MP ಆದರು. ಅದಾದಮೇಲೆ ಸಂಡೂರಿನ MLA ಅನ್ನಪೂರ್ಣಕ್ಕವ್ರು ಕೂಡ ಶಾಸಕರಾದರು. ಇದೆಲ್ಲ ನನಗೆ ಭಾಳ ಖುಷಿ ಅನಿಸ್ತದೆ. ಇವತ್ತು ನನ್ನ ಗೆಲ್ಲಿಸಿದ ತಕ್ಷಣನೇ ಮಹಿಳೆಯರೆಲ್ಲರೂ ಒಂದು ದೊಡ್ಡ ಸ್ಥಾನಮಾನ ಸಿಗಕತ್ತದ. ಮುಂದಿನ ದಿನಗಳಲ್ಲಿ ಕೂಡ ನನ್ನ ವಾಲ್ಮೀಕಿ ಸಮಾಜದ ಎಲ್ಲ ಮಹಿಳೆಯರು ಯಾವುದೇ ಕಾರಣಕ್ಕೂ ಅವರು ಯಾವುದೇನು ಭೇದ ಭಾವ ಮಾಡದೇನೆ ಅವರು ಹೊರಗೆ ಬರಬೇಕು ಅನ್ನೋಂಥದ್ದು ನಾನು ಕೂಡ ಮನವಿ ಮಾಡ್ಕೊಂತೀನಿ. ಇವತ್ತು ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಮಾತಾಡಬೇಕಂದ್ರೆ ಅವರು ಇತಿಹಾಸ, ಇಡೀ ಇತಿಹಾಸ ನಿರ್ಮಾಣ ಮಾಡಿದಂಥ ಒಬ್ಬ ವ್ಯಕ್ತಿ ಆದಿಕವಿಯವರು. ಯಾಕಂದರೆ ಅವರು ನೋಡ್ರಿ, ಅಂದಿನ ಕಾಲದಲ್ಲಿ ಇಡೀ ಜಗತ್ ಪ್ರಸಿದ್ಧಿ ಆದಂಥ ಒಂದು ರಾಮಾಯಣವನ್ನು ಬರೆದು ಅವರು ಸೋದರತ್ವದ ಒಂದು ಬೆಲೆ ಮತ್ತು ಗುರು ಶಿಷ್ಯರ ಬೆಲೆ ಇದನ್ನೆಲ್ಲ ಅವರು ನಮ್ಮ ಜಗತ್ತಿಗೆ ಸಾರಿದರು. ಅವರು ರಾಮಾಯಣ ಬರೆದ ಹೋಗಿದ್ರೆ ನಾವೆಲ್ಲರೂ ಇವತ್ತು ಅಣ್ಣನ ತಮ್ಮ ಅಷ್ಟು ಪ್ರೀತಿಸ್ತಿರ್ತಿಲ್ಲ, ಗುರುವಿನ ಶಿಷ್ಯ ಅಷ್ಟು ಪ್ರೀತಿಸ್ತಿರ್ತಿಲ್ಲ, ಅತ್ತಿಗೆನ ಮೈದ್ನಷ್ಟು ಪ್ರೀತಿಸ್ತಿರ್ಲಿಕ್ಕಿಲ್ಲ. ಇಂಥ ಒಂದು ಇತಿಹಾಸನ ಸೃಷ್ಟಿ ಮಾಡಿಕೊಟ್ಟಂಥ ಒಂದು ನಮ್ಮ ವಾಲ್ಮೀಕಿ ಸಮಾಜ. ಆ ಒಂದು ಸಮಾಜದಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ. ಇವತ್ತು ನಾವು ವೀರರು, ಶೂರರು ಎಲ್ಲರೂ ನಾವೇ. ಎಲ್ಲ ರೀತಿಯಿಂದ ವೀರರು ಅಂತ ಕರೆಸಿ ಹೇಳೋದು ಇವತ್ತು ಯಾರು ಕೊಟ್ಟ ನಾಯಕತ್ವ ಅಲ್ಲ ನಮಗೆ. ನಾವು ಹುಟ್ಟುತ್ತಲೇ ನಾಯಕರಾಗಿ ಬೆಳೆದಂಥದ್ದು, ನಾವು ಹುಟ್ಟುತ್ತಲೇ ನಾಯಕರಾಗಿವಿ. ಯಾಕೆ ಈ ಮಾತು ಹೇಳ್ತೀನಿಯಪ್ಪ ಅಂದರೆ, ನಾವೆಲ್ಲ ಈ ನಮ್ಮ ಪೂರ್ವಿಕರು ಕಾಡಿನಲ್ಲಿ ವಾಸ ಮಾಡ್ತಿದ್ರು, ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆ ಹೋರಾಟ ಮಾಡ್ತಿದ್ರು, ಹುಲಿ ಸಿಂಹಗಳ ಜೊತೆ ಹೋರಾಟ ಮಾಡ್ತಿದ್ರು, ಕಾಡು ಪ್ರಾಣಿಗಳ ಜೊತೆ ಹೋರಾಟ ಮಾಡ್ತಿದ್ರು, ಬೇಟೆ ಆಡ್ತಿದ್ರು. ಇದಕ್ಕಿಂತ ದೊಡ್ಡ ಶೂರತನ ಯಾವುದಿಲ್ಲ ಅಂತ ನನಗನ್ನಿಸ್ತದೆ. ಆದ್ರೂ ಕೂಡ ಅವರು ಯಾರು ಕ್ರೂರಿಗಳಾಗ್ಲಿಲ್ಲ. ಅವರು ನೋಡ್ರಿ, ಇವತ್ತು ಸೀತಾದೇವಿಗೆ ರಕ್ಷಣೆ ಕೊಟ್ಟು ಇವತ್ತು ಅವರು ಎಷ್ಟು ದೊಡ್ಡ ಒಂದು ಇತಿಹಾಸ ಬರೆದು ಅವ್ರಿಗೆ ರಕ್ಷಣೆ ಕೊಟ್ಟಂತ ಒಂದು ದೇವರವರು. ಹಂಗಾಗಿ ಇವತ್ತು ವಾಲ್ಮೀಕಿ ಸಮಾಜದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಇತಿಹಾಸಕಾರರು ಹೇಳ್ತಾರೆ, ಉಪನ್ಯಾಸಕರು ಕೂಡ ಬಂದರ, ನನ್ನ ಪತ್ರಿಕಾ ಮಾಧ್ಯಮದ ಸೋದರರು ಕೂಡ ಬಂದರ. ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತದ. ಹಕ್ಕುಗಳ ವಿಷಯ ಬಂದಾಗ ನಾವೆಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಾಗಬೇಕು. ಯಾಕಂದ್ರೆ ನಮಗ ಇವತ್ತು ರಾಜಕೀಯ ಇರ್ಬೋದು, ಹೋಗ್ಬೋದು, ರಾಜಕಾರಣ ಶಾಶ್ವತ ಅಲ್ಲ ನಮಗ. ನಮ್ಮ ಹಕ್ಕು ಪಡ್ಕಂತ ಸಂದರ್ಭ ಬಂದ್ರೆ ಯಾರು ಹಿಂದೆ ಬೀಳಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಅಂದಾಗ ಮಾತ್ರ ಇವತ್ತು ನಮಗ ಒಂದು ಜಯ ಸಿಗ್ಲಿಕ್ಕೆ ಸಾಧ್ಯ ಏನಂತ ನಾನು ಮಾತು ಹೇಳ್ತಾ, ಇವತ್ತು ನಮ್ಮ ಗುರುಗಳು ಇವತ್ತು ನಮ್ಗೆ ಸಿಕ್ಕಿದ್ದು ಪುಣ್ಯ. ಅವರು ನಮ್ಮ ಸಮಾಜದ ಗುರುಗಳಾಗಿ ಒಬ್ಬ ತಾಯಿ ಹೃದಯನ ಹೊಂದಿದಂಥವ್ರು ಅವರು. ಈ ನೋಡ್ರಿ, ಅವರು ಒಂದ್ಸಲ ನಮ್ಮ ಮೀಸಲಾತಿಗಾಗಿ ಅವರು ಒಬ್ಬರೇ ಕೂತಿದ್ರು ಅವರು ಫ್ರೀಡಂ ಪಾರ್ಕ್ನಲ್ಲಿ. ಅಷ್ಟು ಮಳೆ ಚಳಿ ಏನ್ ಬಂದ್ರು ಅವರು ಯಾವುದು ಅವ್ರು ಒಂದು ಕೂಗು ಹಾಕಿದ್ರೆ, ಅವರೊಂದು ಕರೆ ಕೊಟ್ರೆ ಇಡೀ ರಾಜ್ಯನೇ ಎದ್ದು ಬರ್ತಿತ್ತು. ಆದ್ರೆ ಯಾರಿಗೆ ತೊಂದರೆ ಆಗ್ಬಾರ್ದು, ಶಾಂತಿಯುತವಾಗಿ ನಾನು ಒಂದು ಮೀಸಲಾತಿ ನನ್ನ ಜನಾಂಗ ಕೊಡಿಸ್ಬೇಕು, ರಕ್ಷಣೆ ಕೊಡಬೇಕು ಅನ್ನೋಂಥ ದೊಡ್ಡ ಮನಸ್ಸಿಂದ ಅವರು ಹೋರಾಟ ಮಾಡಿದ್ರು. ಬೇರೆ ಬೇರೆ ನಾವು ನೋಡ್ತೀವಿ, ಇವತ್ತು ಜಗದ್ಗುರುಗಳನ್ನ ನೋಡ್ತೀವಿ, ಅವ್ರು ಬಂದಾಗ ಎಷ್ಟು ದೊಡ್ಡ ಪ್ರಮಾಣದ ವೈಭವೀಕರಿಸ್ತಿರ್ತೀವಿ. ಆದ್ರೆ ಅದೇನ್ ತಪ್ಪಲ್ಲ, ಅವರವರು ಭಕ್ತಿಗೆ ಅನುಸಾರವಾಗಿ ಮಾಡ್ಲಿ, ನಾವು ಕೂಡ ಅದರಲ್ಲಿ ಭಾಗವಹಿಸ್ತಿರ್ತೀವಿ. ಆದ್ರೂ ಕೂಡ ನಮ್ಮ ಗುರುಗಳ ಕರೆ ಅವರ ಒಂದು.
ವಾಲ್ಮೀಕಿಯವರ ಆದರ್ಶನ ನಾವು ಅಳವಡಿಸಿಕೊಂಡು ಇಡೀ ಜನಾಂಗದ ಒಂದು ಇವತ್ತು ತ್ಯಾಗಿಗಳ ನಾವು ಏಕಲವ್ಯ ಅವರು ಗುರುದಕ್ಷಿಣೆಗೆ ಅವ್ರೇನು ನೋಡ್ರಿ, ಅವ್ರು ಬೆರಳನ್ನೇ ಕೊಡ್ತಾರೆ ಅವರು ದ್ರೋಣಾಚಾರ್ಯ ಅವರಿಗೆ. ಇದರ ಅರ್ಥ ಏನು? ಶಿವನಿಗೆ ಕಣ್ಣು ಕೊಟ್ಟಂತ ಒಂದು ಬೇಡರ ಕಣ್ಣಪ್ಪನವರು. ಇವೆಲ್ಲ ಇನ್ನ ಇತಿಹಾಸದಾಗ ಇನ್ನ ಹುಡುಕಿ ನೋಡಿದ್ರೆ ನಮ್ಮ ಒಂದು ನಾವೆಲ್ಲಿ ಹಿಂದೆ ಬಿದ್ದಿಲ್ಲ, ನಾವೆಲ್ಲರೂ ಮುಂದಿದ್ದೀವಿ. ಹಂಗಾಗಿ ನನ್ನ ಸೀರಾ ತಾಲೂಕಿನ ಎಲ್ಲ ಅಣ್ಣ ತಮ್ಮರಿಗೆ, ಸೋದರರಿಗೆ ನಾ ಬಂದ ತಕ್ಷಣನೇ ಅವರು, ನಾನು ಅನ್ಕೊಂಡಿದ್ದೆ, ನಾನು ಯಾರಿಗೆ ಪರಿಚಯ ಇಲ್ಲ, ನಾನು ಹೆಂಗೆ ಹೋಗ್ಬೇಕು, ಎಲ್ಲಿ ಕೂಡಬೇಕು, ಇವೆಲ್ಲ ನಾನು ಅನ್ಕೊಂಡಿದ್ದೆ. ನಿಜವಾಗ್ಲೂ ಬಹಳ ಶಿಷ್ಟಾಚಾರದಿಂದ ನನ್ನ JDS ಮುಖಂಡರು ಮತ್ತು ಕಾಂಗ್ರೆಸ್ ಮುಖಂಡರು, BJP ಮುಖಂಡರು ಎಲ್ಲರೂ ಕರೆದು ದೊಡ್ಡ ಪ್ರಮಾಣದಲ್ಲಿ ಗೌರವಿಸಿದ್ರಿ ನೀವು. ನಿಮ್ಮ ಗೌರವಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಮಹಿಳೆಯರಿಗೆ ಆಶ್ರಯ ಕೊಟ್ಟಂತ ನಮ್ಮ ಸಮಾಜ ಯಾವತ್ತೂ ಮಹಿಳೆಯರನ್ನ ಎತ್ತಿಡ್ತೀರಿ ನೀವು. ನಿಮ್ಮ ಪ್ರೀತಿ ಗೌರವಕ್ಕೆ ಸದಾ ನಾನು ತಲೆಬಾಗಿ ನಮಸ್ಕಾರ ಮಾಡಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತು ಗುರುಗಳಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸಿ ನಮಸ್ಕಾರ.